Hello hi friends, welcome our channel Vidya Saviruchi. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತು ನಾವು ಗಿಣ್ಣನ್ನು ಯಾವ ರೀತಿಯಾಗಿ ಮಾಡ್ಕೊಂಬರೋದು ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಇದು ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು, ಈ ಈಸಿ ಮೆಥಡಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ನೋಡಿರಿ ಯಾವ ರೀತಿಯಾಗಿ ಬಂದಿದೆ, ಐಸ್ ಕ್ರೀಮ್ ಥರ ಕಾಣಿಸ್ತಾ ಇದೆ, ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಮಕ್ಕಳು ಸಹಿತ ಇದು ನೋಡಿದ್ರೆ ತಿನ್ನಬೇಕು ಅನಿಸ್ತಿದೆ, ಅಷ್ಟು ಚೆನ್ನಾಗಿ ಬಂದಿದೆ. ನೀವು ಒಂದ್ಸರಿ ಟ್ರೈ ಮಾಡಿ. ಇದು ಮೊದಲನೇ ದಿನದ ಹಾಲು, ನಮ್ಮ ಊರಿಂದ ಕಟ್ಕೊಳ್ಸಿದ್ರು ನಮ್ಮ ದೊಡ್ಡಮ್ಮವರು. ನೋಡಿರಿ, ಒಂದು ಲೀಟ್ರ್ ಕಟ್ಕೊಳ್ಸಿದ್ರು. ನಮಗೆ ಎಷ್ಟು ಬೇಕೋ ಅಷ್ಟು ಹಾಲನ್ನು ಉಪಯೋಗಿಸ್ಕೊಂಡು ನಾವು ಗಿಣ್ಣು ಮಾಡ್ಕೊಡೋಣ. ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಡ. ಇದು ಒಂದು ಒಂದು ಸ್ವಲ್ಪ ಹಾಲು, ಹಾಗೆ ಗಟ್ಟಿ ಹಾಲು, ನಂದಿನಿ ಆ ಗ್ರೀನ್ ಕಲರ್ ಹಾಲು ತೊಗೊಂಡಿದ್ರೆ, ಹಾಗೆ ಬೆಲ್ಲ, ಏಲಕ್ಕಿ ಪೌಡ್ರ್ ಅಷ್ಟೇ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿರಿ, ನನಗೆ ಇದಕ್ಕೆ ಅರ್ಧ ಲೀಟ್ರು ಹಸಿ ಹಾಲನ್ನೇ ತೊಗೊಂಡಿದ್ದೀನಿ, ಕಾಸಿಲ್ಲ. ಆಮೇಲೆ ಬೆಲ್ಲ ನಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು, ನಾವು ಸ್ವೀಟ್ ಕಡಿಮೆ ತಿನ್ನೋದ್ರಿಂದ ಸ್ವಲ್ಪ ಸ್ವೀಟ್ ಕಡಿಮೆ ಹಾಕಿದ್ದೀನಿ. ಹಾಗೆ ಇದನ್ನು ಚೆನ್ನಾಗಿ ಬೆಲ್ಲ ಜಜ್ಜಿಬಿಟ್ಟು ಇದಕ್ಕೆ ಹಾಕಬೇಕು ಹಾಲಿಗೆ. ನಂದಿನಿ ಹಾಲು ಹಾಗೆ ಗಿಣ್ಣದ ಹಾಲು, ಬೆಲ್ಲ ಚೆನ್ನಾಗಿ ಕರಗಿದ ಮೇಲೆ ಸೋಸ್ಕೋಬೇ ಶೋಧಿಸ್ಕೋಬೇಕು. ಶೋಧಿಸ್ಕೊಂಡ್ಮೇಲೆ ಏಲಕ್ಕಿ ಪೌಡ್ರ್ ಕುಟ್ಟಾಕಬೇಕು. ನಾನೊಂದು ಬಾಕ್ಸ್ ಒಳಗೆ ಶೋಧಿಸ್ಕೊಂಡಿದ್ದೀನಿ. ಈ ಬಾಕ್ಸಲ್ಲಿ ನಾನು ಮಾಡ್ತಾ ಇರೋದು ಇವತ್ತು. ನೋಡಿರಿ ಯಾವ ರೀತಿಯಾಗಿದೆ ಹಾಲು ರೆಡಿಯಾಗಿದೆ. ಹಾಗೆ ನಾನು ಇಡ್ಲಿ ಪಾತ್ರೆಯಲ್ಲಿ ಎರಡು ಚಂಬು, ಈ ಚಂಬಲ್ಲಿ ಎರಡು ಚಂಬು ನೀರು ಹಾಕ್ತಾಯಿದ್ದೀನಿ. ಇಡ್ಲಿ ಪಾತ್ರೆಯಲ್ಲೂ ಮಾಡ್ಬೋದು, ಹಾಗೆ ಕುಕ್ಕರಲ್ಲೂ ಮಾಡ್ಬೋದು. ನೋಡಿರಿ, ಇಡ್ಲಿ ಪಾತ್ರೆಯಲ್ಲಿ ನಾನು ನೀರು ಕಾಯ್ದಿಬಿಟ್ಟು ಈ ಬಾಕ್ಸನ್ನು ಸಹಿತ ನಾನು ಇಡ್ಲಿ ಪಾತ್ರೆ ಒಳಗಲ್ಲಿ ಇಡ್ತಾ ಇದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಅದನ್ನು ಬಾಕ್ಸ್ ಕ್ಯಾಪ್ ಮುಚ್ಚಿಬಿಟ್ಟು ಇಡ್ಲಿ ಪಾತ್ರೆ ಕುಕ್ಕರ್ ಮುಸ್ ಮುಚ್ತೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಹತ್ತು ನಿಮಿಷ ಬೇಯಿಸಿದ್ರೆ ಸಾಕು, ಇದು ನೀಟಾಗಿ ಆಗುತ್ತೆ. ನೋಡಿರಿ, ಸ್ಪೂನಲ್ಲಿ ಹತ್ತಿದ್ರೆ ಏನಾಗಲ್ಲ. ಇದು ರಾತ್ರಿ ಮಾಡಿಬಿಟ್ಟು ಬೆಳಗ್ಗೆ ತಿನ್ನಬೇಕು, ತುಂಬ ಆರೋಗ್ಯಕ್ಕೂ ಸಹಿತ ಒಳ್ಳೆಯದು. ಹಾಗೆ ಯಾರು ತಿನ್ನಬೇಕು ಇವ್ರು ತಿನ್ನಬೇಕು ಅನ್ನೋ ಅನ್ನಂಗಿಲ್ಲ, ಎಲ್ಲರೂ ತಿನ್ಬೋದು. ಆರೋಗ್ಯಕ್ಕೆ ತುಂಬ ಗಟ್ಟಿ ಆಗ್ತಾರೆ ಮನುಷ್ಯ. ನೋಡಿರಿ ಯಾವ ರೀತಿಯಾಗಿ ಬಂದಿದ್ರೆ, ಒಂಥರ ಕೇಕ್ ಥರ ಬಂದಿದೆ. ಇದಕ್ಕೆ ಅವಲಕ್ಕಿ, ಶೇಂಗಾ ಯಾವುದು ಮಿಕ್ಸ್ ಮಾಡಿಸ್ಬಾರ್ದು ಫ್ರೆಂಡ್ಸ್, ಬರೀ ಹಾಲಲ್ಲೇ ಮಾಡಬೇಕು, ತುಂಬ ಚೆನ್ನಾಗಿ ಬರುತ್ತೆ. ತುಪ್ಪ ಹಾಕ್ಬಿಟ್ಟು ತಿನ್ನಬೇಕು. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿರಿ ತಿಂತಾ ಇದ್ದೀವಿ, ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ friends. Okay, thank you, bye bye.